ಹಾ, ಬಾ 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 ಬಾರೆ, ನಾನಿದ್ದೀನಿ ಬಾ. ಹಾ, ಬಾರೆ ಬಾರೆ ಬಾ. ಹೋಗ್ರ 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 ಬಾ ಹೋಗ್ರ ಬಾ ಹೋಗ್ರ ಬಾ ಹೋಗ್ರ ಬಾರೆ. ನಾನು ನಾನಿದ್ದೇನೆ. ಹಾ, ಇದಿಷ್ಟೇ
ನೋಡ್ರಪ್ಪ ಮನೆ ನಮಗೆ ಸಾಕಿದ್ದೆ ಬುದ್ಧಿ ಹೊಡೆದು ತಲೆ ಹೊಡೆದೈತಿ.
ಇದೇನಾ? ತಲೆ ಬಿತ್ತ? ಅಯ್ಯೋ, ಹಾ ಹೌದಲ್ಲ.
ಡಬ್ಬಿ ಹೊಡೆದು
ಅಯ್ಯೋ, ಬಾ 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 ಬಾ.
ತಲೆ ಹೊಡೆದೈತಿ.
ಇರು ಇರ ಇರ, ಒಂದ್ ನಿಮಿಷ ಇರು.
ಇರವ
ನಾನು ಇದನ್ನ ತೋರ್ತಾ ಇದೆಯಲ್ಲ, ಇದನ್ನ ಹೈಟ್ ಮಾಡಿಸ್ತೀನಿ, ಗೊತ್ತಾತಾ?
ಹಾಂ ಹಾಂ ಹಾಂ
ಇದೇನ್ ಮಾಡ್ತೀನಿ, ಹೈಟ್ ಮಾಡಿಸಿ ಎತ್ತರ ಮಾಡಿಸ್ಕೊಟ್ಟು ಅದ್ ನೀರ್ ಸೋರ್ನಲ್ದಾಗೆ ಮಾಡಿ ನಿಂಗೆ ಪಾತ್ರೆ ಪಗಡೆ ಎಲ್ಲ ಇದಾವ, ಇದಾವೆಲ್ಲ ಇದಾವ.
ಹಾಂ ಹಾಂ ಹೌದು, ಹಿಂಗೆ ಅವ್ರು ಕೊಟ್ಟು ಹೋದ ಸರ್.
ನಾನು ಸ್ವಲ್ಪ ಕೊಡಿಸ್ತೀನಿ, ನಾ ಕೊಡಿಸ್ತೀನಿ, ಅಳ್ಬೇಡ
ಎಂತ ಬಿಡಲಿಲ್ಲ, ಎಂತ ಬಿಡಲಿಲ್ಲ, ಎಲ್ಲ ಹೋಗಿ
ಇಲ್ಲ ಸರ್, ಏನೇನಿಲ್ಲ.
ಅಳ್ಬೇಡ ಅಳ್ಬೇಡ.
ಎಲ್ಲ ಗಿಡ.
ಆಯ್ತು, ನಾನು ಕೊಡಿಸ್ತೀನಿ.
ಈ ಸೊಸೆ ಏನ್ ಮಾಡಿದ್ರು ಗೊತ್ತಾ ಸರ್?
ಹಾ ಹಾ, ಅವಳು ಏನೇ ಇರಲಿ, ಸೊಸೆ ಏನಾರು ತಗೊಂಡೋಗ್ಲಿ.
ಬೇಡ ಬೇಡ.
ಎಲ್ಲ ಹಾ ಎಲ್ಲ ಸುಟ್ಟಿ ಎಲ್ಲ ಹರಿದು ಹಾಕೋಗಿದ್ವಿ.
ಬೆಡ್ಶೀಟು ಏನೇ ನಿಂಗೆ ಬೆಡ್ಶೀಟು, ನಿಂಗೆ ಬಟ್ಟೆ ಇಲ್ಲ ಬಟ್ಟೆ ಕೊಡ್ಸೋಣ, ಬಟ್ಟೆ ಬೆಡ್ಶೀಟು, ಆಮೇಲೆ ಪಾತ್ರೆ, ಆಮೇಲೆ ಅಡುಗೆಗೆ ಒಂದಿಷ್ಟು ಸಾಮಾನು ಸಹ ಎಲ್ಲ ಕೊಡಿಸ್ತೀನಿ, ಬೇಳೆ ಅಕ್ಕಿ ಎಲ್ಲ ಕೊಡಿಸ್ತೀನಿ.
ಧರ್ಮ ಅದು ಹೇಳ್ಕೊಳ.
ಇದೆಲ್ಲ ರೆಡಿ ಮಾಡ್ತಾರೆ. ಹಾ, ನಮ್ಮ ಹುಡುಗರೆಲ್ಲ ಇದ್ದಾರೆ, ನಮ್ಮ ಕಾರ್ಯಕರ್ತರು ಇದ್ದಾರೆ, ಅವ್ರು ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ ನಾನು, ಆಯ್ತಾ? ನೀನು ಆರಾಮ, ಅಯ್ಯೋ ಬೇಡ ಕಣೆ, ಆರಾಮಾಗಿರು. ಹಾ, ಆಯ್ತಾನೆ, ಮಾಡ್ಕೊಡ್ತೀನಿ, ಎಲ್ಲ ಸರಿ ಮಾಡ್ಕೊಡ್ತೀನಿ ನಿನಗೆ, ಸರಿನಾ?
ಹಾಂ ಹಾಂ ಹಾಂ
ಆರಾಮಾಗಿರು ನೀನು, ನೆಮ್ಮದಿಯಾಗಿರ್ಬೇಕು, ಗೊತ್ತಾಯ್ತಾ?
ಹ್ಞೂ.
ಹ್ಮ್, ಏನ್ರ ಎಲ್ಲ ಮಾಡ್ಬೇಕು ನಿಮ್ದೆಲ್ಲ ಕೆಲಸ ನೀವೇ ಮಾಡ್ಬೇಕು.
ಮಾಡೋಣ ಸರ್, ಮಾಡೋಣ ಸರ್.
ಮತ್ತೆ ನಾಳಿಂದಲೇ ಶುರು ಮಾಡಿ.
ಉಮೇಶ್ ಅಣ್ಣ ಜೊತೆ ಇರ್ತಾರೆ, ನಾವೆಲ್ಲ ಜೊತೆಲಿ ಇರ್ತೀವಿ ಸರ್.
ಹಾ, ಅದೊಂದು ರೂಮಲ್ಲಿ ಅವ್ರು ಇರ್ತಾರೆ ಅಲ್ಲಿ, ನೀವು ಈ ಕೆಲಸ ಮಾಡಿಬಿಟ್ಟು
ಒಂದ್ ಎರಡು ದಿನ ನೋಡೋದು ಒಳ್ಳೆ ಸರ್. ಮಳೆ ಉಂಟಲ್ಲ, ಅಲ್ಲೂ ಇರಕ್ಕೆ ಆಗಲ್ಲ.
ಅದು ಮಾಡಿ ಎಲ್ಲ ಕೊಡಿಸ್ಕೊಡಿ.
ಮಾಡ್ತಾನೆ ಬಿಡಿ.
ಹಾ, ಇದು ನೀ ಇಟ್ಕೋ, ಇದನ್ನ ಇಟ್ಕೋ, ಬಾಕಿ ನಾನೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೇನೆ.
ಆಯ್ತು ಸರ್, ಮಾಡೋಣ ಸರ್.
ಇದು ಸುಮ್ಮನೆ ಖರ್ಚಿಗೆ ಇಟ್ಕೋ.
ಇದು ಖರ್ಚಿಗೆ ಅಷ್ಟೇ.
ಹಾ, ಇದೇನ ಎಲೆ ಅಡಿಕೆ ಅಷ್ಟೇ ಹಾಕ ನೀನು, ಎಲೆ ಅಡಿಕೆ ಆಸ್ಪತ್ರೆಗೆ ಹೋದ್ರೆ ಇದು ಇಟ್ಕೋ, ಆಯ್ತಾ?
ಹಾ, ಎಲ್ಲರಿಕೆ ಖರ್ಚಿಗೆ. ಆಸ್ಪತ್ರೆ ಹೋಗ್ಬೇಕು ಅಂದ್ರಲ್ಲ, ಆಸ್ಪತ್ರೆ.
ಹಾ, ಏ ನೀನೇನು ಕಿತ್ಕೊಂಡು ಹೋದ್ರೆ ನೋಡು ನಿನಗೆ.
ಇಲ್ಲ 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 ಇಲ್ಲ.
ಹಾ ಹಾ, ಅವಳು ಚೆನ್ನಾಗಿ ನೋಡ್ಕೋ. ಹಾ, ನೋಡ್ಕೋತಾನ, ಹ್ಮ್, ಚೆನ್ನಾಗಿ
ಇಲ್ಲ ಸರ್, ಉಮೇಶ್ ಹೆದರ್ತಾನೆ. ಹೆದರ್ತಾನೆ. ಉಮೇಶ್ ಹೆದರ್ತಾನೆ. ಅದೇ ಸಾಕು.
ಚೆನ್ನಾಗಿ ನೋಡ್.
ಅಳ್ಬೇಡ್ರಿ, ಅಳ್ಬೇಡ್ರಿ, ಅಳ್ಬೇಡ, ಅಳ್ಬೇಡ.
ಅಳ್ಬಾರ್ದು. ಅಯ್ಯೋ ಅಯ್ಯೋ, ಛೇ, ಇಲ್ಲವ್ವ, ಅಳ್ಬೇಡ ಮಾರೈತೆ, ನೋಡೋಕ್ಕಾಗದಲ್ಲ. ನೀನು ಏನು ಹೆದರಬೇಡ, ನಾನು ಎಲ್ಲ ಮಾಡ್ಕೊಡ್ತೀನಿ, ಹೇಳಿದ್ದೀನಲ್ಲ. ನಿಂಗೆ ಏನು ಬೇಕೆಲ್ಲ ಹೇಳಿದ್ದೀನಿ, ಅಷ್ಟು ಮಾಡ್ಕೊಡ್ಬೇಕು, ಗೊತ್ತಾಯ್ತಾ? ನಾನು ಮಾಡ್ಕೊಡೋ ಜವಾಬ್ದಾರಿ ನಂದು, ಸರಿನಾ?
ಮಾಡಿಸ್ಕೊಡ್ತೀವಿ ಸುಮ್ಮನೆ. ಹಾ ಸಾಕು.
ನಾನೆಲ್ಲ ದುಡ್ಡು ಕೊಟ್ಟೋಗಿರ್ತ ಅವ್ರ ಕೈಯಲ್ಲಿ, ಅವರು ಕೊಡ್ತಾರೆ, ಹಾಕಿ ಮಾಡ್ಕೊಡ್ತಾರೆ, ಸರಿನಾ? ಇದೊಂದು.